ಬ್ರಹ್ಮಕಮಲ ಭಾರತೀಯ ಸಂಸ್ಕೃತಿಯಲ್ಲಿ ಆಧ್ಯಾತ್ಮಿಕ, ಔಷಧೀಯ ಮತ್ತು ಅಲಂಕಾರಿಕ ಗುಣಗಳನ್ನು ಹೊಂದಿದೆ. ಈ ಹೂವು ಬಹಳ ಮಂಗಳಕರ ಮತ್ತು ಪವಿತ್ರವಾದ ಸಸ್ಯವಾಗಿದೆ. ದೇವಾಲಯಗಳಲ್ಲಿ ಹೆಚ್ಚು ಪೂಜಿಸಲ್ಪಡುವ ಮತ್ತು ಧಾರ್ಮಿಕ ಅರ್ಪಣೆಗಳಲ್ಲಿ ಹೆಚ್ಚಾಗಿ ಈ ಪವಿತ್ರ ಹೂವನ್ನು ಬಳಸಲಾಗುತ್ತದೆ. ಇದು ಹಿಮಾಲಯದ ಪ್ರದೇಶದಲ್ಲಿ ಬೆಳೆಯುವಂತಹ ಹೂವು. ಬ್ರಹ್ಮದೇವರ ಹೆಸರನ್ನು ಇಡಲಾಗಿದೆ. ಬ್ರಹ್ಮಕಮಲ ವರ್ಷಕ್ಕೊಮ್ಮೆ ಮಾತ್ರ ಅರಳುವ ಸುಂದರವಾದ ಅಪರೂಪದ ರತ್ನವಾಗಿದ್ದು, ಇದು ಸೂರ್ಯಕಾಂತಿಯ ಕುಟುಂಬಕ್ಕೆ ಸೇರಿದ್ದು. ಆಶ್ಚರ್ಯಕರವಾಗಿ ರಾತ್ರಿಯಲ್ಲಿ ಮಾತ್ರ ಅರಳುತ್ತದೆ ಮತ್ತು ಸೂರ್ಯೋದಯದವರೆಗೆ ತೆರೆದಿರುತ್ತದೆ ಮತ್ತು ಇದು ಅರಳಿದಾಗ ದೈವಿಕ ಆಶೀರ್ವಾದವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಇಂದಿನ ನಮ್ಮ ವಿಡಿಯೋದಲ್ಲಿ ಈ ಬ್ರಹ್ಮಕಮಲದ ವಿಶೇಷತೆ, ಇದರ ಪೌರಾಣಿಕ ಕಥೆ, ಇದರ ಮಹತ್ವ ಮತ್ತು ಇದರ ಔಷಧೀಯ ಗುಣಗಳು ಮತ್ತು ಬ್ರಹ್ಮಕಮಲವನ್ನು ಬೆಳೆಸುವುದು ಮತ್ತು ಸಂರಕ್ಷಣೆ ಮಾಡುವುದು ಹೇಗೆ ಎಂದು ಎಲ್ಲವನ್ನು ವಿವರವಾಗಿ ಇಂದಿನ ನಮ್ಮ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಬ್ರಹ್ಮಕಮಲ ಹೂವಿನ ಪೌರಾಣಿಕ ಕಥೆ. ಬ್ರಹ್ಮಕಮಲ ಹೂವಿಗೆ ಸಂಬಂಧಿಸಿದಂತೆ ಸಾಕಷ್ಟು ಕಥೆಗಳು ಮತ್ತು ಪೌರಾಣಿಕ ನಂಬಿಕೆಗಳು ಇವೆ. ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲೇ ಅತ್ಯಂತ ಹಳೆಯ ಗ್ರಂಥವೆನ್ನಿಸಿಕೊಂಡ ಋಗ್ವೇದದಲ್ಲಿ ಬ್ರಹ್ಮಕಮಲ ಹೂವನ್ನು ಶುದ್ಧತೆಯ ಸಂಕೇತವೆಂದು ಉಲ್ಲೇಖಿಸಲಾಗಿದೆ. ಶಿವನು ಗಣೇಶನಿಗೆ ಮರುಜೀವವನ್ನು ನೀಡಿದಾಗ ಬ್ರಹ್ಮದೇವನು ಸಂತಸಗೊಂಡು ಆನಂದ ಬಾಷ್ಪವನ್ನು ಸುರಿಸಿದಾಗ ಅದರಿಂದ ಸೃಷ್ಟಿಯಾದ ಹೂವೇ ಈ ಬ್ರಹ್ಮಕಮಲ. ಇನ್ನೊಂದು ನಂಬಿಕೆಯ ಪ್ರಕಾರ ರಾಕ್ಷಸನು ವಿಷ್ಣುವಿನ ಪತ್ನಿಯಾದ ಲಕ್ಷ್ಮೀದೇವಿಯನ್ನು ಕೊಂದ ನಂತರ ಅವಳನ್ನು ರಕ್ಷಿಸಲು ವಿಷ್ಣು ಬ್ರಹ್ಮಕಮಲ ಹೂವನ್ನು ಬಳಸಿದನು ಎನ್ನುವ ನಂಬಿಕೆಯೂ ಇದೆ. ಈ ಆಧ್ಯಾತ್ಮಿಕ ಹೂವನ್ನು ಕೇದಾರ್ನಾಥನಲ್ಲಿ ಶಿವನಿಗೆ ಮತ್ತು ಬದ್ರಿನಾಥನಲ್ಲಿ ವಿಷ್ಣುವಿಗೆ ಅರ್ಪಿಸಲಾಗುತ್ತದೆ. ಬ್ರಹ್ಮಕಮಲದ ಮಹತ್ವವೇನು? ಹಿಂದೂ ಧರ್ಮದಲ್ಲಿ ಬ್ರಹ್ಮಕಮಲದ ಹೂವಿಗೆ ಸಾಕಷ್ಟು ಮಹತ್ವವನ್ನು ನೀಡಲಾಗಿದೆ. ಇದನ್ನು ದೈವಿಕ ಹೂವು ಎಂದು ಕೂಡ ಪರಿಗಣಿಸಲಾಗುತ್ತದೆ. ಈ ಹೂವಿಗೆ ನಮ್ಮ ಅದೃಷ್ಟವನ್ನು ಬದಲಾಯಿಸುವ ಮತ್ತು ಸಮೃದ್ಧಿಯನ್ನು ಕರುಣಿಸುವ ಶಕ್ತಿ ಇದೆ ಎಂದು ನಂಬಲಾಗಿದೆ. ಶಾಸ್ತ್ರದ ಪ್ರಕಾರ ಬ್ರಹ್ಮಕಮಲವು ಬಹಳ ಮಂಗಳಕರ ಮತ್ತು ಪವಿತ್ರವಾದ ಸಸ್ಯವಾಗಿದೆ. ಈ ಹೂವು ಬ್ರಹ್ಮಾಂಡದ ಸೃಷ್ಟಿಕರ್ತನೊಂದಿಗೆ ನಿಕಟ ಸಂಬಂಧ ಹೊಂದಿರುವುದರಿಂದ ಬ್ರಹ್ಮಕಮಲವು ಬಹಳಷ್ಟು ಸಕಾರಾತ್ಮಕತೆ ಮತ್ತು ಸಮೃದ್ಧಿಯನ್ನು ಆಹ್ವಾನಿಸುತ್ತದೆ. ಇದು ಅದೃಷ್ಟ ಮತ್ತು ಬಹಳಷ್ಟು ಅವಕಾಶಗಳನ್ನು ಸಹ ನಿಮಗೆ ಆಹ್ವಾನಿಸುತ್ತದೆ. ಮನೆಯಲ್ಲಿ ನಾವು ಬ್ರಹ್ಮಕಮಲ ಹೂವನ್ನು ಇಟ್ಟುಕೊಳ್ಳುವುದರಿಂದ ಇದು ದೇವರ ಆಶೀರ್ವಾದವನ್ನು ಮನೆಗೆ ಆಹ್ವಾನಿಸುತ್ತದೆ ಎನ್ನುವ ನಂಬಿಕೆಯೂ ಇದೆ. ಬ್ರಹ್ಮಕಮಲ ಗಿಡದ ವಾಸ್ತು.
ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಮನೆಯ ಮಧ್ಯದಲ್ಲಿ ಬ್ರಹ್ಮಕಮಲವನ್ನು ಇಡುವುದರಿಂದ ಜಾಗವನ್ನು ಶಕ್ತಿಯುತವಾಗಿ ಶುದ್ಧೀಕರಿಸುತ್ತದೆ ಎಂದು ನಂಬಲಾಗಿದೆ. ಈ ಪ್ರದೇಶವು ಎಲ್ಲ ಶಕ್ತಿಗಳು ಒಮ್ಮುಖವಾಗುವ ಮನೆಯ ಹೃದಯ ಭಾಗವಾಗಿದೆ. ಬ್ರಹ್ಮಕಮಲವನ್ನು ಇಲ್ಲಿ ಇರಿಸಿದಾಗ ಅದು ನಕಾರಾತ್ಮಕ ಪ್ರಭಾವಗಳನ್ನು ತಡೆಗಟ್ಟಿ ದೈವಿಕ ಆಶೀರ್ವಾದಗಳನ್ನು ಆಕರ್ಷಿಸಲು ಮತ್ತು ಆಧ್ಯಾತ್ಮಿಕ ಸಾಮರಸ್ಯವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಮನೆಯಲ್ಲಿ ಶಾಂತಿ, ಸಮತೋಲನ ಮತ್ತು ಒಟ್ಟಾರೆ ಯೋಗಕ್ಷೇಮವನ್ನು ಹೆಚ್ಚಿಸಲು ಈ ಸ್ಥಾನವು ಸೂಕ್ತವಾಗಿದೆ. ಬ್ರಹ್ಮಕಮಲದ ಆರೋಗ್ಯದ ಪ್ರಯೋಜನಗಳು. ಬ್ರಹ್ಮಕಮಲವು ಕೇವಲ ಪವಿತ್ರ ಹೂವು ಮಾತ್ರವಲ್ಲದೆ ಆರೋಗ್ಯಕ್ಕೂ ಸಹ ಅನೇಕ ಪ್ರಯೋಜನಗಳನ್ನು ಕೊಡುತ್ತದೆ. ಬ್ರಹ್ಮಕಮಲದಲ್ಲಿ ಕ್ಯಾಲ್ಸಿಯಂ, ತಾಮ್ರ, ಮ್ಯಾಗ್ನೀಷಿಯಂ ಮತ್ತು ಪೊಟ್ಯಾಷಿಯಂಗಳಿಂದ ಸಮೃದ್ಧವಾಗಿದೆ. ಇದು ಚರ್ಮದ ಆರೋಗ್ಯಕ್ಕೆ ಸೂಕ್ತವಾಗಿದೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ನಿದ್ರಾಹೀನತೆ, ಖಿನ್ನತೆ ಹಾಗೂ ಆತಂಕದಂತಹ ಮಾನಸಿಕ ಅಸ್ವಸ್ಥತೆಗಳಿಗೆ ಚಿಕಿತ್ಸೆ ನೀಡುತ್ತದೆ. ಕೆಲವು ಪ್ರದೇಶಗಳಲ್ಲಿ ಇದನ್ನು ಕ್ಯಾನ್ಸರ್ ಚಿಕಿತ್ಸೆಯಲ್ಲೂ ಸಂಶೋಧನೆ ಮಾಡಲಾಗುತ್ತಿದೆ. ಒತ್ತಡವನ್ನು ಬಿಡುಗಡೆ ಮಾಡಲು ಮತ್ತು ಏಕಾಗ್ರತೆಯನ್ನು ಸುಲಭಗೊಳಿಸಲು ಅರೋಮಾಥೆರಪಿಯಲ್ಲಿ ಹೂವಿನ ಪ್ರಬಲವಾದ ಪರಿಮಳವನ್ನು ಬಳಸಲಾಗುತ್ತದೆ. ಹೀಗಾಗಿ ಪ್ರಕೃತಿ ನಮಗೆ ಕೊಟ್ಟಿರುವ ಈ ಹೂವು ದೇಹ, ಮನಸ್ಸು ಮತ್ತು ಆತ್ಮ ಇವು ಮೂರನ್ನು ಶುದ್ಧಿಗೊಳಿಸುತ್ತದೆ. ಬ್ರಹ್ಮಕಮಲದ ಸಸ್ಯ ಆರೈಕೆಗೆ 5 ಅತ್ಯುತ್ತಮ ಸಲಹೆಗಳು. ಪವಿತ್ರ ಬ್ರಹ್ಮಕಮಲ ಸಸ್ಯವನ್ನು ನೋಡಿಕೊಳ್ಳುವುದು ನಿಯಮಿತ ನೀರು ಹಾಕುವುದಕ್ಕಿಂತ ಹೆಚ್ಚಿನದನ್ನು ಒಳಗೊಂಡಿರುತ್ತದೆ. ಇದಕ್ಕೆ ಬೆಳಕು, ತಾಪಮಾನ ಮತ್ತು ಸರಿಯಾದ ಮಣ್ಣಿನ ಪರಿಸ್ಥಿತಿಗಳಿಗೆ ಗಮನ ಕೊಡಬೇಕು. ನಿಮ್ಮ ಬ್ರಹ್ಮಕಮಲ ಸರಿಯಾಗಿ ಬೆಳೆಯಲು ಸಹಾಯ ಮಾಡುವ ವಿವರವಾದ ಮಾರ್ಗದರ್ಶನ ಇಲ್ಲಿವೆ. ಸೂರ್ಯನ ಬೆಳಕು. ಕಠಿಣವಾದ ನೇರ ಸೂರ್ಯನ ಬೆಳಕು ಇದರ ತಿರುಳಿನ ಎಲೆಗಳನ್ನು ಸುಡಬಹುದು. ಆದ್ದರಿಂದ ತೀವ್ರವಾದ ಮಧ್ಯಾಹ್ನದ ಕಿರಣಗಳಿಂದ ಸಸ್ಯವನ್ನು ರಕ್ಷಿಸುವುದು ಉತ್ತಮ. ದಿನವಿಡೀ ಫಿಲ್ಟರ್ ಮಾಡಿದ ಬೆಳಕನ್ನು ಪಡೆಯುವ ಕಿಟಕಿಯ ಪ್ರದೇಶದಲ್ಲಿ ಬಳಿ ಇರಿಸಿ. ಈ ಗಿಡ ಹೊರಾಂಗಣದಲ್ಲಿ ಬೆಳೆಯುತ್ತಿದ್ದರೆ ಅರೆ ನೆರಳಿನ ಸ್ಥಳವನ್ನು ಆರಿಸಿ. ನೀರು ಹಾಕುವುದು. ಬ್ರಹ್ಮಕಮಲ ರಸಭರಿತ ಸಸ್ಯವಾಗಿರುವುದರಿಂದ ಇದರ ಎಲೆಗಳಲ್ಲಿ ತೇವಾಂಶವನ್ನು ಸಂಗ್ರಹಿಸುತ್ತದೆ ಮತ್ತು ಆಗಾಗ ನೀರು ಹಾಕುವುದು ಅಗತ್ಯವಿರುವುದಿಲ್ಲ. ಮಣ್ಣಿನ ಮೇಲಿನ ಇಂಚಿನ ಭಾಗವು ಸ್ಪರ್ಶಕ್ಕೆ ಒಣಗಿದಾಗ ಮಾತ್ರ ಸಸ್ಯಕ್ಕೆ ನೀರು ಹಾಕಿ. ಅತಿಯಾಗಿ ನೀರು ಹಾಕುವುದರಿಂದ ಬೇರು ಕೊಳೆತ ಉಂಟಾಗುತ್ತದೆ. ಆದ್ದರಿಂದ ಯಾವಾಗಲೂ ಮೊದಲು ಮಣ್ಣಿನ ತೇವಾಂಶವನ್ನು ಪರಿಶೀಲಿಸಿ. ನೀರು ಹಾಕುವಾಗ ನೇರವಾಗಿ ಮಣ್ಣಿಗೆ ನೀರನ್ನು ಸುರಿಯುವುದನ್ನು ಖಚಿತಪಡಿಸಿಕೊಳ್ಳಿ ಮತ್ತು ಎಲೆಗಳು ಒದ್ದೆಯಾಗುವುದನ್ನು ತಪ್ಪಿಸಿ.
ತಾಪಮಾನ. ಈ ಸಸ್ಯವು ಮಧ್ಯಮ ಹವಾಮಾನದಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಅಂದರೆ 25 ಡಿಗ್ರಿ ಸೆಲ್ಸಿಯಸ್ನಿಂದ 35 ಡಿಗ್ರಿವರೆಗಿನ ಆದರ್ಶ ತಾಪಮಾನದ ವ್ಯಾಪ್ತಿಯನ್ನು ಹೊಂದಿರುತ್ತದೆ. ಇದು ತೀವ್ರ ಹವಾಮಾನಕ್ಕೆ ಸೂಕ್ಷ್ಮವಾಗಿರುತ್ತದೆ. ಆದ್ದರಿಂದ ಬಲವಾದ ಶಾಖ, ಹಿಮ ಅಥವಾ ಶೀತಗಾಳಿಗೆ ನೇರ ಒಡ್ಡಿಕೊಳ್ಳುವುದರಿಂದ ಅದನ್ನು ರಕ್ಷಿಸಿ. ತಾಪಮಾನವು ಗಮನಾರ್ಹವಾಗಿ ಕಡಿಮೆಯಾದರೆ ಸಸ್ಯವನ್ನು ಮನೆಯೊಳಗೆ ತರುವುದನ್ನು ಪರಿಗಣಿಸಿ. ಮಣ್ಣು ಹಾಕುವುದು. ನೀರು ನಿಲ್ಲುವುದನ್ನು ತಡೆಯಲು ಚೆನ್ನಾಗಿ ನೀರು ಬಸಿದು ಹೋಗುವ ಮಣ್ಣಿನ ಮಿಶ್ರವನ್ನು ಬಳಸಿ. ತೋಟದ ಮಣ್ಣು ಅಥವಾ ಒರಟಾದ ಮರಳು ಒಳಗೊಂಡಿರಬೇಕು. ಹೆಚ್ಚುವರಿ ನೀರು ಮುಕ್ತವಾಗಿ ಹೊರಹೋಗುವುದನ್ನು ಖಚಿತಪಡಿಸಿಕೊಳ್ಳಲು ಕನಿಷ್ಠ 3ರಿಂದ 4 ಒಳಚರಂಡಿ ರಂಧ್ರಗಳನ್ನು ಹೊಂದಿರುವ ಪಾತ್ರೆಯನ್ನು ಆರಿಸಿ. ಆರೋಗ್ಯಕರ ಬೇರಿನ ಅಭಿವೃದ್ಧಿ ಮತ್ತು ಹೂವು ಬಿಡುವಿಕೆಯನ್ನು ಬೆಂಬಲಿಸಲು ಪ್ರತಿ 2 ವರ್ಷಗಳಿಗೊಮ್ಮೆ ಅಥವಾ ಅದು ತನ್ನ ಪಾತ್ರೆಯನ್ನು ಮೀರಿ ಬೆಳೆದಾಗಲೆಲ್ಲ ಸಸ್ಯವನ್ನು ಮರುನೆಡಬೇಕು. ಗೊಬ್ಬರ ಹಾಕುವುದು. ಹೂವು ಬಿಡುವ ಋತುವಿನಲ್ಲಿ ಸಾಮಾನ್ಯವಾಗಿ ಮಾನ್ಸೂನ್ ಆರಂಭದಲ್ಲಿ ನಿಮ್ಮ ಬ್ರಹ್ಮಕಮಲಕ್ಕೆ ಪ್ರತಿ 25ರಿಂದ 30 ದಿನಗಳಿಗೊಮ್ಮೆ ರಂಜಕಭರಿತ ಗೊಬ್ಬರವನ್ನು ನೀಡಿ. ಇದು ಮೊಗ್ಗು ರಚನೆ ಮತ್ತು ಹೂವಿನ ಬೆಳವಣಿಗೆಯನ್ನು ಬೆಂಬಲಿಸುತ್ತದೆ. ಹೂವು ಬಿಡುವಿಕೆ ಮುಗಿದ ನಂತರ ಗೊಬ್ಬರ ಹಾಕುವುದನ್ನು ನಿಲ್ಲಿಸಿ ಮತ್ತು ಸಸ್ಯವು ವಿಶ್ರಾಂತಿ ಪಡೆಯಲು ಬಿಡಿ. ನಾವು ಬ್ರಹ್ಮಕಮಲ ಹೂವಿನ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡಿದ್ದೇವೆ. ಬ್ರಹ್ಮಕಮಲ ಒಂದು ಸಾಮಾನ್ಯ ಹೂವಲ್ಲ, ಇದು ಪ್ರಕೃತಿಯ ಅಪರೂಪದ ವರ, ದೇವರ ಆಶೀರ್ವಾದ ಮತ್ತು ನಮ್ಮ ಜೀವನಕ್ಕೆ ಶಾಂತಿ, ಆರೋಗ್ಯ ಹಾಗೂ ಶುಭವನ್ನು ತರಬಲ್ಲ ಒಂದು ದಿವ್ಯ ಸಂಕೇತ. ಇದು ಪ್ರಕೃತಿಯ ಅಪರೂಪದ ವರ, ದೇವರ ಆಶೀರ್ವಾದದ ಮತ್ತು ನಮ್ಮ ಜೀವನಕ್ಕೆ ಶಾಂತಿ, ಆರೋಗ್ಯ ಹಾಗೂ ಶುಭವನ್ನು ತರಬಲ್ಲ ಒಂದು ದಿವ್ಯದ ಸಂಕೇತ. ಹಾಗಾಗಿ ನೀವು ಕೂಡ ಬ್ರಹ್ಮಕಮಲವನ್ನು ನೆಟ್ಟು ಇದರ ಪವಿತ್ರತೆಯನ್ನು ಅನುಭವಿಸಿ. ಅದು ಅರಳುವ ಪ್ರತಿಕ್ಷಣವೂ ದೇವರ ಅನುಗ್ರಹವನ್ನು ಅನುಭವಿಸುವಂತಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಪುರಾಣ, ಹೂವಿನ ಮಹತ್ವ ಮತ್ತು ಭಾರತೀಯ ಸಂಸ್ಕೃತಿಯ ಅಮೂಲ್ಯದ ಕಥೆಗಳನ್ನು ತಿಳಿದುಕೊಳ್ಳೋಣ.